ಅಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಇರ್ತಕ್ಕಂಥ ಸುಮಾರು 2600ಕ್ಕೂ ಹೆಚ್ಚು OBCಗಳು ಈ ದೇಶದಲ್ಲಿದ್ದಾರೆ. ಅದು ಒಂದು ನಮ್ಮ ಏನು ನಾವು ಸ್ಟಡಿ ಅಂತ ಆಂಥ್ರಪಾಲಜಿ ಸ್ಟಡಿನಲ್ಲಿ ನೋಡಿದಾಗ ಆಲ್ ಓವರ್ ಇಂಡಿಯಾ OBCಗಳು ಮೊನೊಲಿಟಿಕ್ ಆಗಿಲ್ಲ, ಅಂದರೆ ಒಂದೇ ಥರ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ವಿಭಿನ್ನವಾಗಿರ್ತಕ್ಕಂಥ ಗ್ರೂಪ್ಗಳು ರಾಜ್ಯದಲ್ಲಿ OBCಗಳು ಬೇರೆ ಬೇರೆ ಇರ್ತವೆ. ಸೊ ಹಂಗಾಗಿ ಇವತ್ತು ಇಡೀ ಆಲ್ ಓವರ್ ಇಂಡಿಯಾ ಏನು ಕಾನೂನಲ್ಲಿ, ಕಾನ್ಸ್ಟಿಟ್ಯೂಷನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನದಲ್ಲಿ ಆಪ್ಷನನ್ನು ಮಾಡಿಕೊಟ್ಟಿದ್ರು, OBC ಅನ್ಸಕ್ಕಂಥದ್ದು ಯಾವ ಜಾತಿ ಅಲ್ಲ, it's a backward ಕ್ಲಾಸ್ನೆಸ್ ಅಷ್ಟೇ. ಯಾರು ಆರ್ಥಿಕವಾಗಿ ಬಡವರಿದ್ದಾರೆ, ಶೈಕ್ಷಣಿಕವಾಗಿ ಯಾರು ಬಡವರಿದ್ದಾರೆ, ಯಾರ ಹತ್ರ ಆಸ್ತಿ ಕಮ್ಮಿ ಇದೆ ಅಂಥವ್ರನ್ನ ಗುರುತಿಸ್ಬಿಟ್ಟು ರಾಜ್ಯ ಸರ್ಕಾರಗಳು ಅದು ಒಂದು ಸಂಪೂರ್ಣವಾಗಿ ಎಂಪಿರಿಕಲ್ ಡಾಟಾ ಮಾಡಬೇಕು. ಅದು ನಮ್ಮ ಸರ್ಕಾರ ಮಾಡಿದೆ. ಆ ರೀತಿ ಡಾಟಾನ ಹೋಗಿ ನಾವು ಯಾವ ಬೇಸಿಸ್ ಮೇಲೆ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ ರಿಸರ್ವೇಷನ್ ಅನ್ನೋದಕ್ಕೆ ಒಂದು ಸಂಪೂರ್ಣವಾದಂಥ ಚರ್ಚೆ ಆ ರೀತಿ ಮಾಡಬೇಕಂತ ಹೇಳಿ ನಮ್ಮ AICC ಮೊನ್ನೆ ಏನು ನಮ್ಮ ಹೈಕಮಾಂಡ್ ಇರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿಯವರು ಏನು ನಮಗೆ ಅಡ್ವೈಸರಿ ಕಮಿಷನ್ ಮೊನ್ನೆ ಮಾಡಿದ್ರು, ನಮ್ಮ ಮುಖ್ಯಮಂತ್ರಿಯವರು ಅದಕ್ಕೆ ಚೇರ್ಮನ್ನಲ್ಲಿ ನಡೀತು. ಆಲ್ ಓವರ್ ಇಂಡಿಯಾ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಎಲ್ಲೆಲ್ಲಿ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರಗಳಲ್ಲಿ OBCಗಳಿಗೆ ಸಿಗ್ತಕ್ಕಂಥ ಏನು ಭರ್ತಿ ಆಗಬೇಕಾಗಿತ್ತು, ಈಗ ಆಲ್ರೆಡಿ 27% ಇದೆ, ಅದನ್ನು ಭರ್ತಿ ಮಾಡಬೇಕು. ಅದ್ರ ಮುಂದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಯಾವ ಅಂದರೆ ಯಾರ ಸಮುದಾಯ ಜಾಸ್ತಿ ಇದೆ ಅದರ ಸಮವಾಗಿ ಅವರಿಗೆ ಸಿಗಬೇಕು, ಯಾರು OBCಗಳಲ್ಲಿ ಅವರಿಗೆ ಸಿಗಬೇಕಂತ ರಾಹುಲ್ ಗಾಂಧಿ ಒಂದು ಕನಸಿದೆ. ಆ ಕೂಗಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಇಡೀ all over India awareness create ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.